ಎಲ್ಲ ವಿದ್ಯಾರ್ಥಿಗಳಿಗೂ Simplified Karnataka ಚಾನೆಲ್ಗೆ ಸ್ವಾಗತ. ಆತ್ಮೀಯ ಹತ್ತನೇ ತರಗತಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು ನಿಮ್ಮ ಎಸ್ ಎ ಒನ್ ಪರೀಕ್ಷೆಗೆ ಉಪಯೋಗವಾಗುವ ಹಾಗೆ ಒಂದು ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ಳಿಕ್ಕಿದ್ದೇವೆ. ಇದರಿಂದ ನಿಮಗೆ ಯಾವ ರೀತಿಯ ಪ್ರಶ್ನೆಗಳು ಬರ್ತದೆ, ಯಾವ ರೀತಿ ನೀವು ಉತ್ತರಗಳನ್ನು ಬರಿಬೇಕು ಎಂಬುದಾಗಿ ನೀವು ತಿಳ್ಕೊಳ್ಬೋದು. ಎಸ್ ಎ ಒನ್ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆ, ಒಟ್ಟು ಅಂಕಗಳು ನೂರು. ಪ್ರಶ್ನೆಗಳನ್ನು ಉತ್ತರಿಸುವುದಕ್ಕೆ ಇರುವಂತಹ ಸಮಯ ಮೂರು ಗಂಟೆ ಮತ್ತು ಹದಿನೈದು ನಿಮಿಷ ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳುವುದಕ್ಕಾಗಿ. ರೋಮನ್ ನಂಬರ್ ಒನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ. ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಆಯ್ಕೆಗಳಿರ್ತವೆ. ನೀವು ಸರಿಯಾಗಿ ಯೋಚನೆ ಮಾಡಿ ಸರಿಯಾದ ಉತ್ತರವನ್ನು ಬರಿಬೇಕಾಗ್ತದೆ. ಯಾಕಂದರೆ ಆರು ಅಂಕಗಳಿಗೆ ಈ ಫಸ್ಟ್ ಮೇನ್ನ ಪ್ರಶ್ನೆಗಳಿರ್ತವೆ. ವ್ಯಂಜನಗಳಲ್ಲಿ ಎರಡು ವಿಧ, ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನಗಳು. ಇಲ್ಲಿ ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆಯನ್ನು ಕೇಳಿದ್ದಾರೆ. ಆಪ್ಷನ್ಸ್ಗಳನ್ನು ನೋಡ್ಕೊಳ್ಳುವ. ಎ ಐದು, ಬಿ ಒಂಬತ್ತು, ಸಿ ಇಪ್ಪತ್ತೈದು, ಡಿ ಹದಿಮೂರು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಒಂಬತ್ತು. ಯ, ರ, ಲ, ವ, ಶ, ಷ, ಸ, ಹ, ಳ ಇವು ಅವರ್ಗೀಯ ವ್ಯಂಜನಾಕ್ಷರಗಳು. ಎರಡನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ವಿಜಾತೀಯ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದ ಪದ. ಆಪ್ಷನ್ಸ್ ಎ ಚೆನ್ನಾಗಿ, ಬಿ ಎಚ್ಚರ, ಸಿ ಕತ್ತಲೆ, ಡಿ ಅದ್ಭುತ. ಚೆನ್ನಾಗಿ ನಗೆ ನ ಅಡಿ ಒತ್ತಿದೆ, ಎಚ್ಚರ ಚಗೆ ಚ ಅಡಿ ಒತ್ತಿದೆ, ಸಿ ಕತ್ತಲೆ ತಗೆ ತ ಅಡಿ ಒತ್ತಿದೆ. ಆದರೆ ಅದ್ಭುತದಲ್ಲಿ ಮಾತ್ರ ದಗೆ ಬ ಅಡಿ ಒತ್ತಿದೆ. ಈಗಾಗಲೇ ನಿಮಗೆ ತಿಳಿದಿರ್ತದೆ ಏನಂದರೆ ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧ, ಸಜಾತೀಯ ಸಂಯುಕ್ತಾಕ್ಷರ ಮತ್ತು ವಿಜಾತೀಯ ಸಂಯುಕ್ತಾಕ್ಷರ. ಒಂದು ಅಕ್ಷರಕ್ಕೆ ಅದೇ ಒತ್ತಕ್ಷರ ಬಂದರೆ ಅದು ಸಜಾತೀಯ ಸಂಯುಕ್ತಾಕ್ಷರ, ಬೇರೆ ಒತ್ತಕ್ಷರ ಬಂದರೆ ಅದು ವಿಜಾತೀಯ ಸಂಯುಕ್ತಾಕ್ಷರ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಅದ್ಭುತ. ಮೂರನೆಯ ಪ್ರಶ್ನೆ, ಏಕೈಕ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಎ ವೃದ್ಧಿ ಸಂಧಿ, ಬಿ ಎಣ್ ಸಂಧಿ, ಸಿ ಸವರ್ಣ ದೀರ್ಘ ಸಂಧಿ, ಡಿ ಗುಣಸಂಧಿ. ಏಕೈಕ, ಏಕ ಪ್ಲಸ್ ಏಕ, ಏಕೈಕ ಎನ್ನುವುದು ವೃದ್ಧಿ ಸಂಧಿಗೆ ಉದಾಹರಣೆಯಾಗಿದೆ. ಹೇಗೆ ಅಂತ ಹೇಳಿದರೆ, ಅ ಆ ಕಾರಗಳಿಗೆ ಎ ಐ ಕಾರಗಳು ಪರವಾದಾಗ ಐ ಕಾರವು, ಅ ಆ ಕಾರಗಳಿಗೆ ಓ ಔ ಕಾರಗಳು ಪರವಾದಾಗ ಔ ಕಾರವು ಬಂದರೆ ಅದನ್ನು ನಾವು ವೃದ್ಧಿ ಸಂಧಿ ಎಂಬುದಾಗಿ ಕರಿತೇವೆ. ಇಲ್ಲಿ ಏಕೈಕ, ಏಕ ಪ್ಲಸ್ ಏಕ, ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಅ ಅಕ್ಷರ ಬರುತ್ತೆ, ಹಾಗೆಯೇ ಉತ್ತರ ಪದದ ಮೊದಲನೇ ಅಕ್ಷರದಲ್ಲಿ ಎ ಎಂಬುದಾಗಿ ಬಂದಿದೆ. ಹಾಗಾಗಿ ಅ ಮತ್ತು ಎ ಸೇರಿ ಇಲ್ಲಿ ಏಕೈಕ ಎಂಬುದಾಗಿ ಆಗಿದೆ. ಹಾಗಾಗಿ ಇಲ್ಲಿ ಆಪ್ಷನ್ ಎ ವೃದ್ಧಿ ಸಂಧಿ ಸರಿಯಾದ ಉತ್ತರ.
ನಾಲ್ಕನೇ ಪ್ರಶ್ನೆ, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಚಿಹ್ನೆ. ಡೆಫಿನೇಷನ್ ಅನ್ನು ಕಲ್ತುಕೊಳ್ಳಿ. ಇಲ್ಲಿ ಲೇಖನ ಚಿಹ್ನೆಗಳ ಡೆಫಿನೇಷನ್ಸ್ಗಳನ್ನು ಕಲ್ತುಕೊಳ್ಳಿ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಉದ್ಧರಣ. ಐದನೆಯ ಪ್ರಶ್ನೆ, ರಾಜೀವ ಸಖ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಅಂಶಿ ಸಮಾಸ, ಆಪ್ಷನ್ ಬಿ ಕ್ರಿಯಾ ಸಮಾಸ, ಆಪ್ಷನ್ ಸಿ ತತ್ಪುರುಷ ಸಮಾಸ, ಆಪ್ಷನ್ ಡಿ ಬಹುವ್ರೀಹಿ ಸಮಾಸ. ಎರಡು ಅಥವಾ ಎರಡಕ್ಕಿಂತ ಜಾಸ್ತಿ ನಾಮಪದಗಳು ಸೇರಿ ಸಮಾಸ ಆದಾಗ ಬೇರೆ ಒಂದು ಪದದ ಅರ್ಥ ಬಂದರೆ ನಾವು ಅದನ್ನು ಬಹುವ್ರೀಹಿ ಸಮಾಸ ಎಂಬುದಾಗಿ ಹೇಳ್ತೇವೆ. ಇಲ್ಲಿ ರಾಜೀವ ಸಖ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆ, ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಡಿ ಬಹುವ್ರೀಹಿ ಸಮಾಸ. ಆರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ವಿದ್ಯಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಯಾದ ಪದ. ಆಪ್ಷನ್ ಎ ಮಾಡಲಿ, ಆಪ್ಷನ್ ಬಿ ಬರೆಯನು, ಆಪ್ಷನ್ ಸಿ ಓದಿಯಾನು, ಆಪ್ಷನ್ ಡಿ ಹಾಡಿಯಾರು. ವಿದ್ಯಾರ್ಥಕ ಅಂದರೆ ಆಶೀರ್ವಾದ, ಆಜ್ಞೆ, ಅಪ್ಪಣೆ ಈ ರೀತಿಯಂತಹ ಪದಗಳು ಇರುವಂತಹ ವಾಕ್ಯ. ಇಲ್ಲಿ ಬರೆಯನು, ಬರೆಯುವುದಿಲ್ಲ ಅಂದರೆ ನಿಷೇಧಾರ್ಥಕ ಬರ್ತದೆ. ಓದಿಯಾನು ಅಂದರೆ ಓದ್ಬೋದು ಅಥವಾ ಓದದೇ ಇರ್ಬೋದು, ಡೌಟಲ್ಲಿ ಹೇಳ್ತಾ ಇದ್ದೇವೆ. ನೆಕ್ಸ್ಟ್ ಹಾಡಿಯಾರು, ಇದು ಕೂಡ ಡೌಟಲ್ಲಿ ಹೇಳ್ತಾ ಇದ್ದೇವೆ, ಹಾಗಾಗಿ ಸಂಭಾವನಾರ್ಥಕ ಆಗ್ತದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಮಾಡಲಿ. ಇನ್ನು ರೋಮನ್ ನಂಬರ್ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವಂತಹ ಸಂಬಂಧಿ ಪದವನ್ನು ಬರೆಯಿರಿ ಎಂಬುದಾಗಿ ತಿಳಿಸಿದ್ದಾರೆ. ಏಳನೇ ಪ್ರಶ್ನೆ, ಪ್ರಸಾದ, ಹಸಾದ, ಯುದ್ಧ, ಜುದ್ದ. ಸರಿಯಾದ ಉತ್ತರ ಜುದ್ದ. ಎಂಟನೇ ಪ್ರಶ್ನೆ, ಹಾಲ್ಜೇನು ಜೋಡುನುಡಿ, ಬಟ್ಟ ಬಯಲು ಡ್ಯಾಶ್. ಸರಿಯಾದ ಉತ್ತರ ದ್ವಿರುಕ್ತಿ. ಯಾಕಂದರೆ ಬಯಲು ಬಯಲು ಸೇರಿ ಬಟ್ಟ ಬಯಲು ಆಗಿದೆ. ಇಲ್ಲಿ ನೀವು ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದು, ಬಟ್ಟ ಬಯಲು ಕೂಡ ಜೋಡು ನುಡಿ ಎಂಬುದಾಗಿ ಅಲ್ಲ, ಬಯಲು ಬಯಲು ಸೇರಿ ಬಟ್ಟ ಬಯಲು ಆಗಿರುವುದರಿಂದ ದ್ವಿರುಕ್ತಿಗೆ ಉದಾಹರಣೆಯಾಗಿದೆ. ಒಂಬತ್ತನೇ ಪ್ರಶ್ನೆ, ಕೈಯಾನು, ಕೈಚಾಚು, ಕೈವಾರ ಡ್ಯಾಶ್. ಇಲ್ಲಿ ಅರ್ಥವನ್ನ ಕೇಳಿದರೆ ಕೈಯಾನು ಅಂದರೆ ಕೈಚಾಚು, ಕೈವಾರ ಅಂದರೆ ಹೊಗಳಿಕೆ. ಹತ್ತನೇ ಪ್ರಶ್ನೆ, ನಾನು ಉತ್ತಮ ಪುರುಷ ಸರ್ವನಾಮ, ತಾನು ಡ್ಯಾಶ್. ಇಲ್ಲಿ ಸರ್ವನಾಮಗಳನ್ನು ನೋಡ್ಕೊಳ್ಳಿ, ಉತ್ತಮ ಪುರುಷ, ಮಧ್ಯಮ ಪುರುಷ ಮತ್ತು ಅನ್ಯ ಪುರುಷ. ಹಾಗೆಯೇ ಪ್ರಶ್ನಾರ್ಥಕ ಸರ್ವನಾಮ ಮತ್ತು ಆತ್ಮಾರ್ಥಕ ಸರ್ವನಾಮ ಇವನ್ನು ಕೂಡ ನೋಡ್ಕೊಳ್ಳಿ. ಇಲ್ಲಿ ತಾನು, ತಮ್ಮಿಂದ, ತಮಗಾಗಿ ಈ ರೀತಿ ಬಂದರೆ ಆತ್ಮಾರ್ಥಕ ಸರ್ವನಾಮ ಎಂಬುದಾಗಿ ಕರಿತೇವೆ. ಹಾಗಾಗಿ ಸರಿಯಾದ ಉತ್ತರ ಆತ್ಮಾರ್ಥಕ ಸರ್ವನಾಮ. ರೋಮನ್ ನಂಬರ್ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಹನ್ನೊಂದನೇ ಪ್ರಶ್ನೆ, ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು? ನವಶಿಲಾಯುಗದ ಮಾನವ ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ ಮೊದಲಾದ ಭಾವನೆಗಳನ್ನು ತಳೆದನು. ಅಲ್ಲಿ ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಉಂಟಾಯಿತು. ಹನ್ನೆರಡನೆಯ ಪ್ರಶ್ನೆ, ಹುಲಿಗೆ ಪರಮಾನಂದವಾಗಲು ಕಾರಣವೇನು?
ಇದು ವ್ಯಾಘ್ರಗೀತೆದ್ದು. ಶಾನುಭೋಗರ ದುಂಡು ದುಂಡಾದ ದೇಹವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಹದಿಮೂರನೆಯ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವುದಕ್ಕಾಗಿ ಕಂಕಣಬದ್ಧರಾದರು? ಉತ್ತರ, ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರಿನ ಸರ್ವತೋಮುಖ ಅಭಿವೃದ್ಧಿಗೆ ಕಂಕಣಬದ್ಧರಾದರು. ಹದಿನಾಲ್ಕನೆಯ ಪ್ರಶ್ನೆ, ವಚನಕಾರರಿಗೆ ಯಾವುದು ದೇವರಾಗಿತ್ತು? ಉತ್ತರ, ವಚನಕಾರರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಹದಿನೈದನೆಯ ಪ್ರಶ್ನೆ, ಯಾವ ಎಚ್ಚರದೊಳು ಬದುಕಬೇಕಿದೆ? ಉತ್ತರ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕಬೇಕಿದೆ. ಹದಿನಾರನೆಯ ಪ್ರಶ್ನೆ, ಹಕ್ಕಿಯ ಕಣ್ಣುಗಳು ಯಾವುವು? ಉತ್ತರ, ಹಕ್ಕಿಯ ಕಣ್ಣುಗಳು ಸೂರ್ಯ ಮತ್ತು ಚಂದ್ರ. ಹದಿನೇಳನೆಯ ಪ್ರಶ್ನೆ, ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಉತ್ತರ, ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ನಂತರ ರೋಮನ್ ನಂಬರ್ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಒಟ್ಟು ಹತ್ತು ಪ್ರಶ್ನೆಗಳಿರ್ತವೆ, ಎರಡು ಅಂಕದ್ದು, ಹಾಗಾಗಿ ಒಟ್ಟು ಇಪ್ಪತ್ತು ಅಂಕಗಳು. ಉತ್ತರಗಳನ್ನು ಹೇಳ್ತಾ ಇಲ್ಲ, ಯಾಕಂದರೆ ಭಾಷಾ ವಿಷಯದಲ್ಲಿ ನಿಮ್ಮ ಅಭಿವ್ಯಕ್ತಿಗೆ ಹೆಚ್ಚಿನ ಅಂಕಗಳು ಇರುವುದರಿಂದ ನೀವು ನಿಮ್ಮದೇ ಆದಂಥ ರೀತಿಯಲ್ಲಿ ಉತ್ತರಗಳನ್ನು ಬರೆಯಬಹುದಾಗಿದೆ. ಹದಿನೆಂಟನೇ ಪ್ರಶ್ನೆ, ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಹತ್ತೊಂಬತ್ತನೆಯ ಪ್ರಶ್ನೆ, ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣಗಳೇನು? ಇಪ್ಪತ್ತನೆಯ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ಇಪ್ಪತ್ತೊಂದನೇ ಪ್ರಶ್ನೆ, ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರು ಏನೆಂದು ಹೇಳಿದ್ದಾರೆ? ಇಪ್ಪತ್ತೆರಡನೇ ಪ್ರಶ್ನೆ, ಕವಿ ಬೇಂದ್ರೆಯವರು ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಇಪ್ಪತ್ತ ಮೂರನೇ ಪ್ರಶ್ನೆ, ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು? ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ವಾಲಾ ಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಇಪ್ಪತ್ತೈದನೇ ಪ್ರಶ್ನೆ, ಅನ್ ಟು this last ಗ್ರಂಥದ ಸಿದ್ಧಾಂತವನ್ನು ಗಾಂಧೀಜಿಯವರು ಹೇಗೆ ಅರ್ಥೈಸಿಕೊಂಡರು? ಇಪ್ಪತ್ತಾರನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತಗೊಂಡಿದೆ? ಇಪ್ಪತ್ತೇಳನೇ ಪ್ರಶ್ನೆ, ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು? ರೋಮನ್ ನಂಬರ್ ಐದು, ಕೆಳಗಿನ ಕವಿ ಅಥವಾ ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಇದು ಮೂರು ಅಂಕಗಳಿಗೆ ಇರುತ್ತದೆ. ಒಟ್ಟು ಆರು ಮಾರ್ಕ್ಸಿಗೆ. ದೇವನೂರ ಮಹಾದೇವ ಹಾಗೂ ರನ್ನ ಕವಿಯ ಪರಿಚಯವನ್ನು ಕೇಳಿದ್ದಾರೆ. ದೇವನೂರ ಮಹಾದೇವ ಕನ್ನಡದ ಪ್ರಖ್ಯಾತ ಸಾಹಿತಿಗಳಲ್ಲಿ ಒಬ್ಬರಾದ ದೇವನೂರ ಮಹಾದೇವ ಇವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮೈಸೂರಿನ ನಂಜನಗೂಡಿನ ದೇವನೂರು ಎಂಬಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಇವರು ಒಡಲಾಳ, ಗಾಂಧಿ ಮತ್ತು ಮಾವೋ, ನಂಬಿಕೆಯ ನಂಟ, ಕುಸುಮಬಾಲೆ, ದ್ಯಾವನೂರು, ನೋಡು ಮತ್ತು ಕೂಡು ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಹಾಗೆಯೇ ಇವರ ಸಾಹಿತ್ಯ ಸಾಧನೆಗೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಹಾಗೆಯೇ ಭಾರತೀಯ ಭಾಷಾ ಪರಿಷತ್ತಿನ ಪ್ರಶಸ್ತಿ ದೊರೆತಿದೆ. ಇನ್ನು ರನ್ನ ಕವಿಯ ಪರಿಚಯ. ಈತ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾಗಲಕೋಟೆಯ ಮುದವೊಳಲು ಎಂಬಲ್ಲಿ ಜನಿಸಿದನು. ರನ್ನನ ತಂದೆಯ ಹೆಸರು ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. ರನ್ನನು ಕವಿ ಚಕ್ರವರ್ತಿ ಎಂಬ ಬಿರುದನ್ನು ತೈಲಪ ಅರಸನಿಂದ ಪಡೆದುಕೊಂಡಿದ್ದಾನೆ. ಹಾಗೆಯೇ ಈತ ರಚನೆ ಮಾಡಿದಂತಹ ಕೃತಿಗಳು ಯಾವುವೆಂದರೆ ಸಾಹಸ ಭೀಮ ವಿಜಯಂ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ ಮತ್ತು ಚಕ್ರೇಶ್ವರ ಚರಿತಂ. ಹಳೆಗನ್ನಡದ ಕವಿಗಳಿಗೆ ಯಾವುದೇ ರೀತಿಯಾದ ಪ್ರಶಸ್ತಿಗಳನ್ನು ನೀಡಿರುವುದಿಲ್ಲ, ಅವರಿಗೆ ಬಿರುದನ್ನು ನೀಡಿರ್ತಾರೆ. ಇನ್ನು ರೋಮನ್ ನಂಬರ್ ಆರು, ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಇದು ಮೂರು ಮಾರ್ಕ್ಸಿಗಿರ್ತದೆ. ಮೂವತ್ತನೇ ಪ್ರಶ್ನೆ, ಇಲ್ಲಿ ನಿಮಗೆ ಮೂರು ಸಾಲಿನ ಪದ್ಯವನ್ನು ನೀಡಿದ್ದಾರೆ. ಹಾಗಾಗಿ ಇದು ಭಾಮಿನಿ ಷಟ್ಪದಿ ಆಗಿರ್ಬೋದು ಅಥವಾ ವಾರ್ಧಕ ಷಟ್ಪದಿ ಆಗಿರ್ಬೋದು. ಇಲ್ಲಿ ನೀವು ಪದ್ಯಭಾಗವನ್ನು ಯಾವುದೇ ರೀತಿಯಾದ ಮಿಸ್ಟೇಕ್ಸ್ ಇಲ್ಲದೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇಲ್ಲದೆ ಬರಿಬೇಕಾಗ್ತದೆ. ಪ್ರತಿಯೊಂದು ಸಾಲು ಬರೆದಾದ ನಂತರ ಒಂದು ಲೈನ್ ಗ್ಯಾಪನ್ನು ಬಿಡಿ. ಈಗ ಈ ಪದ್ಯಭಾಗಕ್ಕೆ ಯಾವ ರೀತಿ ಪ್ರಸ್ತಾರ ಹಾಕುವುದೆಂಬುದಾಗಿ ನೀವಿಲ್ಲಿ ನೋಡ್ಕೊಳ್ಬೋದು. ಇಲ್ಲಿ ಹದಿನಾಲ್ಕು ಮಾತ್ರೆಗಳಿವೆ, ಹಾಗಾಗಿ ಇದು ಭಾಮಿನಿ ಷಟ್ಪದಿ. ಇದು ಭಾಮಿನಿ ಷಟ್ಪದಿ ಎಂಬುದಾಗಿ ಬರೆಯಲಿಕ್ಕೆ ಮರಿಬೇಡಿ, ಯಾಕಂದರೆ ಇದನ್ನು ಬರೆಯದಿದ್ರೆ ಒನ್ ಮಾರ್ಕ್ಸ್ ಹೋಗ್ತದೆ. ನೀವು ಇದನ್ನು ಎಕ್ಸ್ಪ್ಲೇನ್ ಮಾಡಿ ಕೂಡ ಬರಿಬೋದು. ಮೊದಲನೇ ಸಾಲಿನಲ್ಲಿ ಹದಿನಾಲ್ಕು ಮಾತ್ರೆಗಳಿವೆ, ಎರಡನೇ ಸಾಲಿನಲ್ಲಿ ಹದಿನಾಲ್ಕು ಮಾತ್ರೆಗಳಿವೆ, ಮೂರನೇ ಸಾಲಿನಲ್ಲಿ ಒಟ್ಟು ಇಪ್ಪತ್ತ ಮೂರು ಮಾತ್ರೆಗಳು ಇರುವುದರಿಂದ ಇದು ಭಾಮಿನಿ ಷಟ್ಪದಿಯಾಗಿದೆ. ಈ ರೀತಿ ಕೂಡ ಬರಿಬಹುದು. ರೋಮನ್ ನಂಬರ್ ಏಳು, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿರಿ. ಮೂವತ್ತೊಂದನೇ ಪ್ರಶ್ನೆ ಮೂರು ಮಾರ್ಕ್ಸಿಗೆ, ಮಾರಿಗೌತಣವಾಯಿತು ನಾಳಿನ ಭಾರತವು. ಇದು ರೂಪಕಾಲಂಕಾರವಾಗಿರುತ್ತದೆ. ಇದನ್ನು ಹೇಗೆ ಬರಿಬೇಕಂದ್ರೆ ಈ ಅಲಂಕಾರ, ರೂಪಕಾಲಂಕಾರ, ಲಕ್ಷಣ ಅಂದ್ರೆ ಇಲ್ಲಿ ಅಲಂಕಾರದ ಡೆಫಿನೇಷನ್ ಅನ್ನು ನೀವು ಬರಿಬೇಕಾಗ್ತದೆ. ಉಪಮೇಯ ಮತ್ತು ಉಪಮಾನಗಳಲ್ಲಿ ಅಭೇದವನ್ನು ಹೇಳಿ ವರ್ಣಿಸಿದಾಗ ಅದು ರೂಪಕಾಲಂಕಾರವೆನಿಸುತ್ತದೆ. ಇಲ್ಲಿ ಉಪಮೇಯ ನಾಳಿನ ಭಾರತ, ಉಪಮಾನ ಮಾರಿಗೌತಣ, ಸಮನ್ವಯ ಇಲ್ಲಿ ಉಪಮೇಯವಾದ ನಾಳಿನ ಭಾರತವನ್ನು ಉಪಮಾನವಾದ ಮಾರಿಗೌತಣಕ್ಕೆ ಅಭೇದವಾಗಿ ರೂಪಿಸಿರುವುದರಿಂದ ಇದು ರೂಪಕಾಲಂಕಾರ. ರೋಮನ್ ನಂಬರ್ ಎಂಟು, ಮೂರು ಮಾರ್ಕ್ಸಿಗೆ, ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. ಮೂವತ್ತೆರಡನೇ ಪ್ರಶ್ನೆ, ಮಾತೇ ಮುತ್ತು ಮಾತೇ ಮೃತ್ಯು ಅಥವಾ ಬೆಕ್ಕಿಗೆ ಚೆಲ್ಲಾಟ ಇಲಿಗೆ ಪ್ರಾಣ ಸಂಕಟ.
ಇಲ್ಲಿ ನೀಡಿರುವಂತಹ ಎರಡು ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನು ನೀವು ಬಿಡಿಸಿ ಬರಿಬೇಕಾಗ್ತದೆ. ಇಲ್ಲಿ ನೀವು ಗಾದೆಯನ್ನು ಎಕ್ಸ್ಪ್ಲೈನ್ ಮಾಡುವ ಮೊದಲು ಗಾದೆಯ ಮಹತ್ವವನ್ನು ತಿಳಿಸಬೇಕಾಗ್ತದೆ. ಅಂದರೆ ಗಾದೆಯ ಬಗ್ಗೆ ಪೀಠಿಕೆಯನ್ನು ಬರಿಬೇಕಾಗ್ತದೆ. ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ನೋಡಲು ವಾಮನನ ರೂಪವನ್ನು ಹೊಂದಿದ್ದರೂ ಸಹ ತ್ರಿವಿಕ್ರಮ ಅರ್ಥವನ್ನು ಹೊಂದಿರುತ್ತದೆ. ಈ ರೀತಿ ಬರೆದ್ಬಿಟ್ಟು ನಂತರ ಗಾದೆಯನ್ನು ಎಕ್ಸ್ಪ್ಲೇನ್ ಮಾಡಿ. ಹಾಗೆಯೇ ಈ ಗಾದೆಗಳನ್ನು ಎಕ್ಸ್ಪ್ಲೇನ್ ಮಾಡುವಾಗ ಎಕ್ಸಾಂಪಲ್ ಕೊಟ್ಟು, ಉದಾಹರಣೆಗಳನ್ನು ಕೊಟ್ಟು ಎಕ್ಸ್ಪ್ಲೇನ್ ಮಾಡಿದರೆ ಒಳ್ಳೆಯದು. ಈಗ ಉದಾಹರಣೆಗೆ ಮಾತೇ ಮುತ್ತು ಮಾತೇ ಮೃತ್ಯು ಇದನ್ನು ವಿವರಿಸುವುದಾದರೆ, ಮಾನವನು ಮಾತನಾಡುವ ಮತ್ತು ಆಲೋಚನಾ ಶಕ್ತಿಯಿಂದಲೇ ಇತರೆ ಪ್ರಾಣಿಗಳಿಗಿಂತ ಭಿನ್ನವಾಗಿದ್ದಾನೆ. ಅಂತಹ ಅಮೂಲ್ಯವಾದ ಮಾತನ್ನು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳಬೇಕು. ಹಾಗೆಂದು ನಾಲಿಗೆ ಹರಿದ ಕಡೆಗೆಲ್ಲ ಬಿಟ್ಟರೆ ಬಾಯಿ ಬಿಟ್ಟರೆ ಬಣ್ಣಗೇಡು ಎಂಬಂತಾಗುತ್ತದೆ. ಆಡಿದ ಮಾತು ಒಡೆದ ಮುತ್ತು ಎಂದೂ ಹಿಂದಿರುಗಿ ಬರುವುದಿಲ್ಲ. ನಾವಾಡುವ ಮಾತು ಇತರರ ಮನಸ್ಸನ್ನು ಹಾಳು ಮಾಡುವುದಲ್ಲದೆ ಒಮ್ಮೊಮ್ಮೆ ಕುಟುಂಬ, ಊರು, ದೇಶಗಳ ನಡುವಿನ ಹೋರಾಟಕ್ಕೆ ಕಾರಣವಾಗುತ್ತದೆ. ಹೀಗೆ ನಿಮ್ಮ ರೀತಿಯಲ್ಲಿ ನೀವು ವಿವರಿಸ್ತಾ ಹೋಗ್ಬೋದು. ನಂತರ ರೋಮನ್ ನಂಬರ್ ಒಂಬತ್ತು, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಒಟ್ಟು ಆರು ಪ್ರಶ್ನೆಗಳಿರ್ತವೆ, ಮೂರು ಮಾರ್ಕ್ಸಿಗೆ. ಟೋಟಲ್ ಆಗಿ ಹದಿನೈದು ಅಂಕಗಳು. ಮೂವತ್ತ ಮೂರನೇ ಪ್ರಶ್ನೆ, ಮಡಿಯಬೇಕಾದರೆ ಮಾಡಿಯೇ ಮಡಿಯುತ್ತೇನೆ, ವ್ಯಾಘ್ರಗೀತೆ ಪಾಠದ್ದು, ಎ ಎನ್ ಮೂರ್ತಿರಾವ್ ಇವರು ಬರೆದಿರುವಂಥದ್ದು. ಮೂವತ್ತ ನಾಲ್ಕನೇ ಪ್ರಶ್ನೆ, ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನಿಲ್ಲ, ಎದೆಗೆ ಬಿದ್ದ ಅಕ್ಷರ, ದೇವನೂರ ಮಹಾದೇವ ಇವರು ರಚಿಸಿರುವಂಥದ್ದು. ಮೂವತ್ತೈದನೇ ಪ್ರಶ್ನೆ, ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ಭಾಗ್ಯಶಿಲ್ಪಿಗಳು ಪಾಠ, ಡಿ ಎಸ್ ಜಯಪ್ಪಗೌಡ ಇವರು ಬರೆದಿರುವಂಥದ್ದು. ಮೂವತ್ತಾರನೇ ಪ್ರಶ್ನೆ, ನಿನ್ನಪದೆಸೆಯ ಬಯಸುವನಲ್ಲ, ಇದು ಕೃಷ್ಣ ಕರ್ಣನಿಗೆ ಹೇಳುವಂತಹ ಮಾತು, ಕುಮಾರವ್ಯಾಸನು ರಚಿಸಿರುವಂತಹ ಕೌರವೇಂದ್ರನ ಕೊಂದೆ ನೀನು ಪದ್ಯ. ಮೂವತ್ತೇಳನೇ ಪ್ರಶ್ನೆ, ನೆಲಕಿರಿವೆನೆಂದು ಬಗೆದಿರೆ ಛಲಕಿರಿವೆಂ, ರನ್ನ ರಚನೆ ಮಾಡಿರುವಂತಹ ಛಲಮನೆ ಮೆರಿವೆಂ ಈ ಪದ್ಯಭಾಗದ ಸಾಲಿದಾಗಿದೆ. ಮೂವತ್ತ ಎಂಟನೇ ಪ್ರಶ್ನೆ, ಮುಂಗಾರಿನ ಮಳೆಯಾಗೋಣ ಸಂಕಲ್ಪಗೀತೆ ಪದ್ಯ, ಜಿ ಎಸ್ ಶಿವರುದ್ರಪ್ಪರವರು ರಚಿಸಿರುವಂಥದ್ದು. ರೋಮನ್ ನಂಬರ್ ಹತ್ತು, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಮೂವತ್ತೊಂಬತ್ತನೇ ಪ್ರಶ್ನೆ, ಇಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಈ ಪದ್ಯಭಾಗವನ್ನು ಪೂರ್ಣಗೊಳಿಸಲಿಕ್ಕೆ ನೀಡಿದ್ದಾರೆ. ಈ ಪದ್ಯಭಾಗವನ್ನು ಒಮ್ಮೆ ಓದ್ತೇನೆ. ನೀಲ ಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವೋ ಅಣ್ಣ, ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಇನ್ನು ಎರಡನೇದಾಗಿ, ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ರೋಮನ್ ನಂಬರ್ ಹನ್ನೊಂದು, ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನಾಧರಿಸಿ ಸಾರಾಂಶ ಬರೆಯಿರಿ. ಈ ಪ್ರಶ್ನೆ ನಾಲ್ಕು ಮಾರ್ಕಿಗಿದೆ. ನಲವತ್ತನೇ ಪ್ರಶ್ನೆ, ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ. ಇಲ್ಲಿ ಸಾರಾಂಶ ಎಂದರೆ ನೀವು ಈ ಪದ್ಯಭಾಗದ ಅರ್ಥವನ್ನು ತಿಳಿಸಬೇಕಾಗ್ತದೆ. ಮೊದಲನೇದಾಗಿ ಈ ಪದ್ಯಭಾಗವನ್ನು ಜಿ ಎಸ್ ಶಿವರುದ್ರಪ್ಪರವರು ರಚಿಸಿರುವಂತಹ ಸಂಕಲ್ಪ ಗೀತೆಯಲ್ಲಿ ಕಾಣಬಹುದಾಗಿದೆ. ನಂತರ ಈ ಪದ್ಯದ ಅರ್ಥವನ್ನು ನೀವು ತಿಳಿಸಿ, ಕೊನೆಯದಾಗಿ ಮೌಲ್ಯವನ್ನು ಬರೀಲಿಕ್ಕೆ ಮರಿಬೇಡಿ. ರೋಮನ್ ನಂಬರ್ ಹನ್ನೆರಡು, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ನಲವತ್ತೊಂದನೇ ಪ್ರಶ್ನೆ, ಭಾಷೆ ಸತ್ವಪೂರ್ಣವಾಗಿ ವಿಕಾಸಗೊಳ್ಳುವುದು ಯಾವಾಗ ಅಥವಾ ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆ ಹೇಗೆ ವಿವರಿಸಿ. ನಲವತ್ತೆರಡನೇ ಪ್ರಶ್ನೆ, ಪಾಂಡವರು ಸಹೋದರರು ಎಂದು ತಿಳಿಸಿದಾಗ ಕರ್ಣನ ಮನಸ್ಥಿತಿಯನ್ನು ತಿಳಿಸಿ ಅಥವಾ ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದ ಆಮಿಷಗಳೇನು? ಇಲ್ಲಿ ನೀವು ಎರಡು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಒಂದು ಪ್ರಶ್ನೆಗೆ ನಾಲ್ಕು ಅಂಕ, ಹಾಗಾಗಿ ಟೋಟಲ್ ಆಗಿ ಎಂಟು ಅಂಕ. ಇಲ್ಲಿ ಒಂದೇ ಪಾಠದ ಎರಡು ಪ್ರಶ್ನೆಗಳನ್ನು ನೀಡಿದ್ದಾರೆ. ಪಾಠದಿಂದ ಒಂದು, ಪದ್ಯದಿಂದ ಒಂದು. ನಲವತ್ತೊಂದನೇ ಪ್ರಶ್ನೆ ಪಾಠದಿಂದ, ನಲವತ್ತೆರಡನೇ ಪ್ರಶ್ನೆ ಪದ್ಯದಿಂದ. ರೋಮನ್ ನಂಬರ್ ಹದಿಮೂರು, ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇಲ್ಲಿ ಅಪಠಿತ ಗದ್ಯವನ್ನು ನೀಡಲಾಗಿದೆ. ಇಲ್ಲಿ ಎರಡು ಪ್ರಶ್ನೆಗಳನ್ನು ನೀಡಿರ್ತಾರೆ. ಫಸ್ಟ್ ನೀವು ಪ್ಯಾರಾಗ್ರಾಫನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಂತರ ಪ್ರಶ್ನೆಯಲ್ಲಿ ನೀಡಿರುವಂಥ ಕೀವರ್ಡ್ಸ್ ಪ್ಯಾರಾಗ್ರಾಫಲ್ಲಿ ಎಲ್ಲಿದೆ ಅಂತ ಹೇಳಿ ಹುಡುಕಿ ಆ ಉತ್ತರವನ್ನು ಎರಡು ಮಾರ್ಕ್ಸಿಗೆ ಸರಿಯಾಗುವ ಹಾಗೆ ಬರೆಯಿರಿ. ರೋಮನ್ ನಂಬರ್ ಹದಿನಾಲ್ಕು, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ, ಐದು ಮಾರ್ಕ್ಸ್ಗಳಿಗೆ. ನಲವತ್ತ ನಾಲ್ಕನೇ ಪ್ರಶ್ನೆ, ನಿಮ್ಮನ್ನು ಚಿಕ್ಕಮಗಳೂರಿನ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಧನುಷ್ ಎಂದು ಭಾವಿಸಿಕೊಂಡು ನಿಮ್ಮ ಬೀದಿಗೆ ದಾರಿದೀಪ ಹಾಕಿಸಿಕೊಡುವಂತೆ ಕೋರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಬರೆಯಿರಿ. ಹಾಗೆ ಇನ್ನೊಂದು ಪತ್ರವನ್ನು ನೀಡಿದ್ದಾರೆ. ನಿಮ್ಮನ್ನು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಶರಣ್ಯ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಕೈಗೊಂಡ ಶಾಲಾ ಶೈಕ್ಷಣಿಕ ಪ್ರವಾಸದ ಅನುಭವಗಳನ್ನು ವಿವರಿಸಿ ದಾವಣಗೆರೆಯ ವಿನೋಬ ನಗರದಲ್ಲಿ ವಾಸವಾಗಿರುವ ಮಮತಾ ಎಂಬ ಹೆಸರಿನ ತಾಯಿಗೆ ಪತ್ರವನ್ನು ಬರೆಯಿರಿ. ಒಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಪತ್ರವನ್ನು ಬರೆಯಿರಿ ಎಂಬುದಾಗಿ ನೀಡಿದ್ದಾರೆ. ಇನ್ನೊಂದು ತಾಯಿಗೆ ಪತ್ರವನ್ನು ಬರೆಯಿರಿ ಎಂಬುದಾಗಿ ನೀಡಿದ್ದಾರೆ. ರೋಮನ್ ನಂಬರ್ ಹದಿನೈದು, ಕೆಳಗಿನ ಯಾವುದಾದರೂ ಒಂದು ವಿಷಯದಲ್ಲಿ ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ, ಐದು ಮಾರ್ಕ್ಸಿಗೆ. ನಲವತ್ತೈದನೇ ಪ್ರಶ್ನೆ, ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತದ ಸಾಧನೆ ಅಥವಾ ಗ್ರಂಥಾಲಯಗಳ ಮಹತ್ವ. ಇಲ್ಲಿ ಒಂದು ಕರೆಂಟ್ ಅಫೇರ್ ಟಾಪಿಕ್ಸ್, ಹಾಗೆ ಇನ್ನೊಂದು ಟೆಕ್ಸ್ಟ್ ಬುಕ್ಕಲ್ಲಿ ನಿಮಗೆ ನೀಡಿರುವಂಥ ಪ್ರಬಂಧಗಳಲ್ಲಿ ಒಂದು. ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಎಂಬುದಾಗಿ ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. Thank you.